Sir, ನೀವಂದ್ರಿ ಏನೂ ಇಲ್ಲದ ಟೈಮಲ್ಲಿ ತಿನ್ನಕ್ಕೂ ನಮ್ಮ ಮನೇಲಿ ರೊಟ್ಟಿ ಇದ್ದಂಥ ಟೈಮಲ್ಲಿ ನಿನಾಸಮಲ್ಲಿ ಕೊಡ್ತಿದ್ದ ಊಟ ನಮಗೆ ಪರಮ ಭಕ್ಷ್ಯ, ಅಮೃತ ಅಂತಾನೆ ಹೇಳ್ಬೋದು, ಭಕ್ಷ್ಯ ಭೋಜನ ಆಗಿರ್ತಿತ್ತು.
ಅಮೃತ ಭಕ್ಷ್ಯ ಭೋಜನ ಆಗಿದೆ.
ಆ ಟೈಮಲ್ಲಿ ನಮಗೊಂದಷ್ಟು ಆಸೆ ಇರುತ್ತೆ ಸರ್. ಇವಾಗ ಯಾವುದೇ ಒಂದ್ ಸಣ್ಣ ಹುಡುಗ, ಇವಾಗ ನೋಡಿ ನಾವು ಬೀದಿಲಿ ಹೋಗುವಾಗ ಆ ಬೆಲೂನ್ಸ್ ಇಟ್ಕೊಂಡ್ ಮಾರ್ತಾ ಇರ್ತಾರ ಫ್ಯಾಮಿಲಿ, ಅವ್ರ ನೋಡೋವಾಗ ಒಂಥರ ನಮಗೆ ಬೆಲೂನ್ ಮಾರ್ತಿದಾರಲ್ಲ ಅಂತ ಮಕ್ಳು ನೋಡುವಾಗ ಆಸೆ ಆಗುತ್ತೆ. ಆದ್ರೆ ಆ ಮಕ್ಳಿಗೆ ಅವ್ರು ಚೆನ್ನಾಗಿರೋ ಬಟ್ಟೆ ಹಾಕೊಂಡಿದ್ದಾರೆ, ನಾನು ಯಾಕೆ ಈ ತರದ ಬಟ್ಟೆ ಹಾಕೊಂಡಿದ್ದೀನಿ, ನನ್ ಚಪ್ಪಲಿ ಇಲ್ವಲ್ಲ ಕಾಲಲ್ಲಿ, ನಾನು ಸ್ನಾನ ಮಾಡ್ತಿಲ್ವಲ್ಲ, ನಾನು ಇಲ್ಲಿ ಹೊರಗ್ ಬೀದಿಲಿ ಮಲ್ಕೊಂತಿದ್ದೀನಲ್ಲ, ಈ ಕುಂದು ಕೊರತೆಗಳು ಇರುತ್ತೆ ಅಲ್ವಾ? ನಿಮ್ಗೆ ಯಾವತ್ತಾದ್ರೂ ಆ ತರ ನೋಡ್ಬಿಟ್ಟು ನಾನ್ ಯಾಕೆ ಹಿಂಗಿದ್ದೀನಿ, ನನಗೆ ಯಾಕೆ ಆ ಥರದ ಲೈಫ್ ಸಿಕ್ತಿಲ್ಲ ಬೈಕೊಂಡಿರೋದು?
ಅದೇ ಮೇಡಮ್, ನನಗೆ ಯಾವತ್ತು ಅಂದ್ರೆ ಈ ಥರದ್ದು ನಾನು ಮತ್ತೊಬ್ಬರು ಮಕ್ಕಳು ನೋಡಿ ಬಟ್ಟೆ ಹಾಕೋಬೇಕು ಅಂತ ಅನ್ನೋದಕ್ಕಿಂತ ನನಗೆ ಯಾವಾಗಲೂ ಏನು ಅನ್ಸುತ್ತಂದ್ರೆ ಅವ್ರ ಥರ ಹೊಟ್ಟೆ ತುಂಬ ಒಂದು ಊಟ ಮಾಡ್ಬೇಕು ಅಂತ ಅನ್ಸೋದು. ಹೊಟ್ಟೆ ತುಂಬ ಅವ್ರು ಒಂದು ಒಳ್ಳೆ ಊಟ, ನಮ್ಮನೆ ಊಟದಲ್ಲಿ ಎಲ್ಲವೂ ಇರಬೇಕು. ಒಂದು ಒಂದು ಒಳ್ಳೆ ಊಟ ಅಂತ ಏನು ಕರಿತೀವಿ ನಾವು, ಅದ್ರಲ್ಲಿ ಎಲ್ಲವೂ ಇರಬೇಕು ಅಂತ ಹೆಂಗಿತ್ತು ಹಂಗೊಂದು ಒಳ್ಳೆ ಊಟ ನಮ್ಮ ಅಮ್ಮ ಮಾಡಬೇಕು, ನಾನು ಮಾಡಬೇಕು, ನನ್ನ ತಮ್ಮ ಮಾಡ್ಬೇಕು, ನನ್ನ ಅಕ್ಕ ಮಾಡಬೇಕು ಅಂತ ಒಂದು ಆಸೆ. ಇನ್ನೊಂದು ನನಗೆ ಯಾವಾಗಲೂ ಆ ಥರ ಜಲಸ್ ಯಾವಾಗ ಕಾಡೋದಂದ್ರೆ, ಅವಾಗ ಯಾವತ್ತು ನಮಗೆ ಹೊಟ್ಟೆ ಉರಿಯೋದಂದ್ರೆ, ಒಳ್ಳೆ ನಟನ್ ನೋಡಿದಾಗ ಇವನ್ ಥರ ನಾನು ಆ್ಯಕ್ಟ್ ಮಾಡ್ಬೇಕಂತ ಅನ್ಸೋದು, ಇವನ್ ಥರ ಒಂದು ಒಳ್ಳೆ ಸಿನಿಮಾ ಮಾಡು. ಇವು ನನಗೆ ಎಷ್ಟೋ ಸತಿ ಬೇರೆ ಬೇರೆ ಒಳ್ಳೆ ಆ್ಯಕ್ಟರ್ಗಳು ಒಳ್ಳೆ ಸಿನಿಮಾ ಬಂದಾಗ ಮೇಡಮ್ ನನಗೆ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ, ನಾನು ಯಾಕೆ ಮಾಡಲಿಲ್ಲ ಆ ಪಾತ್ರ, ಆ ಪಾತ್ರ ನನಗೆ ಯಾಕೆ ಸಿಗ್ಲಿಲ್ಲ, ಆ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಬೇಕಾಗಿತ್ತು, ತುಂಬ ಸತಿ ಅನಿಸಿದೆ ನನಗೆ.
ಯಾವ ಸಿನಿಮಾ ಯಾವ ಪಾತ್ರ ಸರ್?
ನನಗೆ ನಮ್ಮ ಕನ್ನಡದ ಸಿನಿಮಾಗಳಲ್ಲೂ ಕೂಡ ನನಗೆ ಎಷ್ಟೋ ಸತಿ ನಮಗೆ ರಾಮ ರಾಮರೇ ಅಂತ ಒಂದು ಸಿನಿಮಾ ಬಂತು ನಮ್ಮಲ್ಲಿ, ರಾಮ ರಾಮರೇ ಅಂತ ನೋಡಿದ್ರೆ ನಿಮಗೆ ಅದು ಭಾಳ ಹಿಟ್ ಆಯಿತು. ಅದಾದ್ಮೇಲೆ ತಿಥಿ ಅಂತ ಒಂದು ಸಿನಿಮಾ ಬಂತು, ಆ ತಿಥಿಯಲ್ಲೆಲ್ಲ ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು, ಅಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ಬೇಕು ಅಂತ ಭಾಳ ಆಸೆ ಇತ್ತು ಮೇಡಮ್.
ಹಾ, ತಿಥಿ. ಹೌದೌದೌದು.
ಆ ಥರದ್ದು ಒಂದು ಪಾತ್ರ ಮಾಡಬೇಕಾಗಿತ್ತು ನಾನು, ಆ ಥರದ್ದು ಒಂದು ಒಳ್ಳೆ ಸಿನಿಮಾ ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು ಅಂತ ನಂಗೆ ಅನಿಸಿದೆ. ಕನ್ನಡದ ಹಿಟ್ಟಾದ ಎಲ್ಲ ಸಿನಿಮಾಗಳು ನಾನು ಆ್ಯಕ್ಟ್ ಮಾಡ್ಬೇಕಂತ ಅನಿಸಿದೆ. ಬಟ್ ಏನಂತಂದ್ರೆ ಅನಿಸ್ಬೇಕು ಅದು, ಆದ್ರೆ ನನಗೆ ಸಿಗ್ಬೇಕನ್ನೋದು, ನನಗೆ ಆಗ್ಬೇಕು ಅನ್ನೋದು ಸ್ವಾರ್ಥ. ಆ ಥರದ್ದು ಸಿಗ್ಬೇಕನ್ನೋದು ಇದೆಯಲ್ಲ, ಅದು ಏನೊಂದು ನಿಸ್ವಾರ್ಥ. ಅದು ಆ ಥರದ್ದೊಂದು ಪಾತ್ರ ಮಾಡ್ಬೇಕು ಅಂದ್ರೆ ನಿನ್ನ ಒಳಗೆ ಇನ್ನೊಂದು ಛಲ ಹುಟ್ಟಿಸುತ್ತೆ, ನೆಕ್ಸ್ಟ್ ಇನ್ನೊಂದು ಕಾಯಿಸುತ್ತೆ. ಹಾಗೆ ಬೇರೆ ಬೇರೆ ನಿರ್ದೇಶಕರು, ನನಗೆ ತಮಿಳಿನ ಬಾಲ ಸರ್ ಭಾಳ ಇಷ್ಟ ನನಗೆ. ಬಾಲ ಅವ್ರ ಎಲ್ಲ ಸಿನಿಮಾಗಳು ನೋಡಿದ್ದೀನಿ ನಾನು. ಅವ್ರ ಸಿನಿಮಾಗಳಲ್ಲಿ ನೋಡಿದಾಗ ಹೆಂಗಾರು ಮಾಡೋ ಒಂದು ಪಾತ್ರ ಮಾಡ್ಬೇಕು, ಲೈಫಲ್ಲಿ ಒಂದ್ಸತಿ ಪಾತ್ರ ಮಾಡೋದು ಹಾಳಾಗೋಗ್ಲಿ, ಅಟ್ಲೀಸ್ಟ್ ಅವ್ರ ಸೆಟ್ಟಿಗೆ ಹೋಗಿ ಒಂದು ದಿವಸ ಕೂತ್ ನೋಡ್ಬೇಕು ಆ ಮನುಷ್ಯ ಹೆಂಗೆ ಆ್ಯಕ್ಟ್ ಮಾಡಿಸ್ತಾನಂತ ಅಷ್ಟು ಮಟ್ಟಿಗೆ ಅನಿಸಿದೆ ಮೇಡಮ್. ನವಾಜುದ್ದೀನ್ ಸಿದ್ದಿಕಿ ನೋಡಿದಾಗ, ನಾನಾ ಪಾಟೇಕರ್ ನೋಡಿದಾಗ, ನಸರುದ್ದೀನ್ ಶಾ ಅವ್ರು ನೋಡಿದಾಗ, ಇವರೆಲ್ಲ ನೋಡಿದಾಗ ನನಗೆ ಪ್ರಕಾಶ್ ರೈ ಸರ್ ನೋಡಿದಾಗ ತುಂಬ ಒಳ್ಳೆ ಆ್ಯಕ್ಟರ್ ಮೇಡಮ್.
ಬ್ರಿಲಿಯಂಟ್.
ನಮ್ಮ ಕಿಶೋರ್ ಸರ್, ಇವ್ರು ನಾ ಕಂಡಂಥ ತುಂಬ ಅದ್ಭುತ ನಟರುಗಳು ಇವರೆಲ್ಲ.
ಹೌದು.
ನಟನೆ ಮೇಡಮ್, ಆಸ್ ಆನ್ ಸ್ಕ್ರೀನ್ ಬಂದರೆ ಅವ್ರು ಚಿಂದಿ, ಅವರು ಜೀವ ತುಂಬ ಹೋಗ್ತಾರೆ, ಅವರು ನೋಡ್ಬೇಕನ್ಸುತ್ತೆ, ನೋಡಿಸ್ಕೊಳ್ತಾರೆ. ಅದೇ ಹೇಳೋದು, ಒಬ್ಬ ನಟನಿಗೆ ಪ್ರೇಕ್ಷಕನಿಂದ ನೋಡಿಸ್ಕೊಳ್ಳುವ ಗುಣ ಇರಬೇಕು. ನಾನು ಚಂದ ಇದೀನಿ ಅಂದ ತಕ್ಷಣ ಒಬ್ಬ ನೋಡಲ್ಲ. ಸುಂದರವಾದ ಹುಡುಗಿ ಸುಂದರವಾಗಿದ್ದಾಳೆ ಅಂತ ನೋಡಿ, ಯಾವ ಮೊನಾಲಿಸ್ ಅಂತ ಒಂದು ಹುಡುಗಿದು ವೈರಲ್ ಆಯ್ತು ಗೊತ್ತಾ ನಿಮಗೆ? ಆ ಹುಡುಗಿ ಚಂದ ಇದ್ದಾಳೆ ಅಂತ ನೋಡ್ಲಿಲ್ಲ, ಆ ಚಂದದೊಳಗೆ ಒಳಗೆ ಕಣ್ಣಿತ್ತು, ಕಣ್ಣೊಳಗಡೆ ಒಂದು ಅಟ್ರಾಕ್ಟ್ ಮಾಯ ಇತ್ತು ಮೇಡಮ್. ಅದಕ್ಕಷ್ಟು ತುಂಬಾ ವೈರಲ್ ಆದವಳು. ನನಗೆ ಯಾರೋ ಮೊನ್ನೆ ಕನ್ನಡದವ್ರು ಕೇಳ್ತಾ ಇದ್ರು, ಆ ಹುಡುಗಿನ ಕನ್ನಡಕ್ಕೆ ಕರ್ಕೊಂಬರೋಣ ಅಂತ ಕೇಳ್ತಾ ಇದ್ರು. ನಾನು ನಾನು ಹೇಳಿದೆ ಅವ್ರಿಗೆ, ಕನ್ನಡದಲ್ಲಿ ಅದ್ಭುತವಾದ ನಟಿಯರಿದ್ದಾರೆ, ತುಂಬ ಸುಂದರಿಯರಿದ್ದಾರೆ, ಚೆನ್ನಾಗಿ ನಟಿಸುವ ನಟಿಯರಿದ್ದಾರೆ, ಕನ್ನಡದಲ್ಲಿ ಅವಕಾಶ ಕೊಡ್ರಿ. ಯಾಕೆ ಹೊರಗಿನ ತಗೊಂಬರೋ, ಹೊರಗಿನ ಮೋಹ ಯಾಕೆ ನಿಮಗೆ? ನಮ್ಮ ಕನ್ನಡದಲ್ಲಿ ನಟ ನಟಿಯರು ತುಂಬ ಒಳ್ಳೆ ನಟಗಳು, ಡೆಡಿಕೇಶನ್ ಇಟ್ಟು ಕೆಲಸ ಮಾಡೋರಿದ್ದಾರೆ, ಅವ್ರಿಗೆ ಅವಕಾಶ ಕೊಡಿ. ಏನು ಮಾಡ್ತೀರಿ, ನಮ್ಮದು ಸ್ವಲ್ಪ ಮಾರ್ಕೆಟಿಂಗ್ ಗುಣ ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿ ಬೇಗ ಸೇಲ್ ಆಗಬೇಕು ಅನ್ನುವ ಇದರಿಂದ ಬೇಗ ದೊಡ್ಡ ಸಂಪಾದನೆ ಮಾಡಬೇಕು ಗುಣ ಇರೋದ್ರಿಂದ ಎಲ್ಲರೂ ಬೇಗ ಹೊರಗಿನವ್ರನ್ನ ಹೈಯರ್ ಮಾಡ್ತಾರೆ.
Sir, coming to your profession ಆಯ್ತು, ಒಂದು ಟೆಕ್ನಿಷಿಯನ್ ಆಗಿ ಜಾಯಿನ್ ಆಗ್ತೀರಾ, ಹೆಸರಾಂತ ಒಂದು ವಾಹಿನಿ ಜೀ ಕನ್ನಡಕ್ಕೆ, ಅಲ್ಲಿ ಶರಣಯ್ಯ ಸರ್ ಜೊತೆಗೆ ಕೆಲಸ ಶುರು ಮಾಡ್ತೀರಿ, ಆಮೇಲೆ ಮೆಂಟರ್ ಆಗ್ತೀರಿ, ಆಮೇಲೆ ಅಲ್ಲಿನ ಆರ್ಟಿಸ್ಟ್ ಕೂಡ ಆಗ್ತೀರಿ. ಜೊತೆಗೆ ನಮ್ಮ ಇಡೀ ರಾಜ್ಯ, ಇಡೀ ಆ ಶನಿವಾರ ಭಾನುವಾರ ಬಂತು ಅಂದ್ರೆ ಜನ ಕಾಯ್ಬೇಕು, ಆ ಥರದ ಲೆವೆಲ್ಗೆ ಆ ಪ್ರೋಗ್ರಾಮ್ ಹಿಟ್ ಆಗುತ್ತೆ. ಸೊ ಅದಾದ ನಂತರದಲ್ಲಿ ಸಿನಿಮಾಗಳ ಅವಕಾಶ, ಆಮೇಲೆ ರಿಯಾಲಿಟಿ ಶೋ ನೀವು ಹೋಸ್ಟ್ ಮಾಡಿದ್ದು ಇದೆ.
ಹೌದು ಹೌದು.
ಸೊ ಲೈಫ್ ಬದಲಾಗ್ತಾ ಹೋಯಿತು. ಈ ಲೈಫ್ ಬದಲಾದಂತೆ ವ್ಯಕ್ತಿಗೆ ಆಸೆಗಳು ಜಾಸ್ತಿ ಆಗುತ್ತೆ. ಇದೆಲ್ಲ ನಾನು ಮಾಡೋದು, ಇನ್ನ ಬೇರೆ ಮಾಡ್ಬೇಕು, ಇನ್ನ ಬೇರೆ ಮಾಡ್ಬೇಕು, ಯಾವ ತರದ ಆಸೆಗಳು ನಿಮ್ಮಲ್ಲಿ ಅವಾಗ ರೂಪುಗೊಳ್ತು?
ಮೇಡಮ್, ನನಗೆ ಇವಾಗಲೂ ಹೇಳ್ತೀನಿ ಕೇಳಿ, ನನಗೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು. ಆ ಸಿನಿಮಾ ಹಿಟ್ ಆರ್ ಫ್ಲಾಪ್ ನನಗದು ಬೇಕಾಗಿಲ್ಲ. ಅದು ಅಂದರೆ ಆ ಜನರ ದೃಷ್ಟಿಯಲ್ಲಿ, ನಮ್ಮ ಇಂಡಸ್ಟ್ರಿಯ ದೃಷ್ಟಿಯಲ್ಲಿ ಹಿಟ್ ಅನ್ನೋದು ಎಲ್ಲರೂ ನೋಡಿಸ್ಕೊಳ್ಳೋದು.
ಹೌದು,
ನಾವು ಸಿನಿಮಾ ನೋಡ್ಬೇಕು ಮಾಡೋದೇ ಎಲ್ರಿಗೆ ನೋಡಕ್ಕಂತಾನೆ.
ನೋಡಿ,
ಸೊ ಎಲ್ರಿಗೆ ನೋಡ, ಬಟ್ ಅದರಲ್ಲಿ ಎಂಥ ಒಂದು ಸಿನಿಮಾ ಮಾಡ್ಬೇಕಂದ್ರೆ, ನಮ್ಮ ಅಮೀರ್ ಖಾನ್ ಸರ್ ಮಾಡೋ ಸಿನಿಮಾಗಳಿದಾವೆ, 3 Idiots ಮಾಡಿದ್ದಾರೆ, ತಾರೆ ಜಮೀನ್ ಫರ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಎ ಮಿಲಿಯನ್ ಸ್ಲಮ್ ಡಾಗ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ನಮ್ಮ ತೆಲುಗಲ್ಲಿ ಮಹಾನಟಿ ಅಂತ ಒಂದು ಸಿನಿಮಾ ಬಂತು. ಒಂದು ಸಿನಿಮಾ ಮಾಡಿಬಿಟ್ರೆ ಅದು ಇತಿಹಾಸದಲ್ಲಿ ಯಾರು ಮರಿಬಾರ್ದು ಅಂಥದ್ದೊಂದು ಸಿನಿಮಾ ಮಾಡ್ಬೇಕು ಅಂತ ಭಾಳ ಆಸೆ ಇದೆ ನನಗೆ. ಅದಕ್ಕೆ ನಾನು ಇವತ್ತಿಗೂ ತಾನೇ ಇದ್ದೀವಿ, ಹುಡುಕಾಟ ಮಾಡ್ತಾನೆ ಇದ್ದೀವಿ. ಮತ್ತೇನಂದ್ರೆ ಯಾವುದೋ ಒಂದು ಒಳ್ಳೆ ಸಿನಿಮಾಗಳಾಗಲಿ ತುಂಬ ಕೃಷಿ ಕೇಳುತ್ತೆ, ಅಂದರೆ ಸಮಯ ಕೇಳುತ್ತೆ, ಕೆಲಸ ಕೇಳುತ್ತೆ, ಕುಂತು ಕೆತ್ತನೆ ಮಾಡಬೇಕು. ದಿಢೀರಂತ ಯಾವುದೂ ಆಗಲ್ಲ. ನೀವು ಡೆಡಿಕೇಶನ್ ಕೊಟ್ಟರೆ, ಟೈಮ್ ಡೆಡಿಕೇಶನ್ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಇನ್ನು ನೋಡಿ, ನಾನೀಗ ನನ್ನ ದೇಹ ಸಣ್ಣ ಮಾಡಿಸ್ಕೊಳ್ಳೋಕೆ ಒಬ್ಬ ಆ್ಯಕ್ಟರ್ ಆಗಿ ಚಂದ ಕಾಣಿಸ್ಬೇಕು, ನಾನು ಪ್ರೆಸೆನ್ಸ್ ಬೇಕು ಅಂತೇಳಿ ನನ್ನ ದೇಹ ನಾನು ಮಾಡದೇ ಇದ್ದರೆ ನಾನು ಹಾಗೆ ಇರ್ತೀನಿ.
ಹೌದು,
ನಾನು ಚೆನ್ನಾಗಿ ಕಾಣಿಸ್ಬೇಕಂತ ನನ್ನ ಡೆಡಿಕೇಶನ್ ಅದು. ಮೇಡಮ್, ನಾನು ಯಾವಾಗಲೂ ನನ್ನ ಮುಂದ್ಗಡೆ ಎಲ್ ಬೋರ್ಡ್ ಅಂತ ಹಾಕೊಂಡಿರ್ತೀನಿ. I am L board, ನಾನು ಎಲ್ ಬೋರ್ಡ್, ಎಲ್ ಬೋರ್ಡ್ ಯಾಕಂದ್ರೆ ಲರ್ನರ್ ಸ್ಟೂಡೆಂಟ್ ನಾನು.
ಸ್ಟಿಲ್ ಲರ್ನರ್.
ಹಾಗಾಗಿ ನಾನು ಯಾವಾಗ ಕಲಿತಿರ್ತೀನಿ. ನಾನು ನನ್ನ ಜೀವನದಲ್ಲಿ ಎಲ್ ಬೋರ್ಡ್ ಹಾಕೋಬೇಕು. ನಾನು ತುಂಬ ಜನಕ್ಕೆ ನನ್ನ ಗೆಳೆಯರಿಗೆ ಅದೇ ಹೇಳೋದು, ಎಲ್ ಬೋರ್ಡ್ ಹಾಕೊಂಡ್ರು ಎಲ್ಲೇ ಹೋದ್ರು ಕಲಿ, ಒಳ್ಳೆ ಕೇಳ, ಗುಡ್ ಲಿಸನರ್ ಆಗ್ಬೇಕು, ಕೇಳೋಗಾಗ್ಬೇಕು, ಕೇಳಿಸ್ಕೊ ಫಸ್ಟು, ಕೇಳಿಸ್ಕೊ ಕೇಳಿಸ್ಕೊ. ನಮ್ಗೆ ಯಾರೋ ಒಬ್ರು ದೊಡ್ಡ ಹೇಳ್ತಾ ಇದ್ರು, 1000 ಲೈನ್ ನೀನು ಕೇಳಿಸ್ಕೊಂಡಾಗ ಒಂದು ಲೈನ್ ಮಾತಾಡೋದು ಅದಕ್ಕೆ ಗೌರವ ಇರುತ್ತಂತೆ. ಹಂಗೆ 10,000 ಲೈನ್ ನೀನು ಓದಿರ್ಬೇಕಂತೆ ಒಂದು ಲೈನ್ ಬರಿಬೇಕು ಅಂದ್ರೆ, ಆ ಲೈನ್ ತೂಕ ಬರ್ಬೇಕಂದ್ರೆ. ಸೊ ಹಾಗಾಗಿ ಆ ಥರದೊಂದು ನಿಮ್ಮ ಒಳಗಡೆ ತಾಕತ್ ಬೇಕು, ಬರಬೇಕು ಅಂತಂದ್ರೆ ನಮಗೆ ಒಳ್ಳೆ ಕೇಳುಗಾಗಬೇಕು. ಆಮ್ಯಾಗ ಅದನ್ನ ಕೇಳಿದ್ದನ್ನ ಗಟ್ಟಿಯಾಗಿ ಹೇಳುವಂಥ ಧ್ವನಿ ಬರಬೇಕು. ಅದು ಅವಾಗ ಕರೆಕ್ಟ್ ಆಗುತ್ತೆ.